ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to mini vlog. ಇವತ್ತು ನಾನು ಪ್ಲೇನ್ ದಾಲ್ ಬದಲು ಸ್ವಲ್ಪ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕಿ ದಾಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಮಾಡ್ಕೊಳ್ಳೋದು ಬಹಳನೇ ಸುಲಭ. ಕುಕ್ಕರಲ್ಲಿ ಅರ್ಧ ಲೋಟ ಬೀನ್ಸ್ ಸಾರಿ ಅರ್ಧ ಲೋಟ ಬೇಳೆಗೆ ಒಂದು ಸ್ವಲ್ಪ ಬೀನ್ಸ್ ಹಾಗೆ ಒಂದೆರಡು ಕ್ಯಾರೆಟ್ನ ನೀಟಾಗಿ ಬೇಯಿಸ್ಕೊಂಡದ್ದಾಯಿತು. ಅದಾದಮೇಲೆ ಇಲ್ಲಿ ಒಗ್ಗರಣೆಗೆ ಅಂತ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಬೇಕಾದರೆ ಪೇಸ್ಟ್ ಕೂಡ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಳ್ದಿರಂಗೆ ನೀಟಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೋಬೇಕು. ನಾನಿಲ್ಲಿ ಜೀರಿಗೆ ಹಾಕೊಳ್ಳೋದು ಮರ್ತೋಗ್ಬಿಟ್ಟೆ, ಹೀಗಾಗಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆಗಿದ ತಕ್ಷಣವೇ ಜೀರಿಗೆ ಹಾಕ್ಕೋಬೇಕು. ಅದಾದಮೇಲೆ ಒಂದು ಟೊಮ್ಯಾಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಕೂಡ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಡ್ರೈ ಮಸಾಲಾಸ್ ಹಾಕ್ಕೋಬೇಕು. ಅರಿಶಿನ, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ ಜೀರಿಗೆ ಪುಡಿನ ಹಾಕ್ಕೋಬೇಕು. ಇವಾಗ ದಾಲ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋ ಹಾಗಿಲ್ಲ, ಬೇಕಂದರೆ ಒಂದು ಅರ್ಧ ಲೋಟ ಅಷ್ಟೇ ನೀರು ಹಾಕ್ಕೊಳ್ಳಿ. ಆ್ಯಂಡ್ ದಾಲು, ಬೀನ್ಸು, ಕ್ಯಾರೆಟ್ ಎಲ್ಲ ನೀಟಾಗಿ ಮಸಾಲ ಜೊತೆ ಫ್ರೈ ಆದಮೇಲೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ದಾಲ್ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ, ಉಪ್ಪು ಮತ್ತು ಕಸ್ತೂರಿ ಮೇಥಿನ ಹಾಕ್ಕೊಂಡ್ರೆ ನಮ್ಮ ಸಿಂಪಲ್ ಆಗಿರೋ ದಾಲ್ ರೆಡಿ ಆಯಿತು. ಅದಾದಮೇಲೆ ರೇಷ್ಮೆ ಸೀರೆನ ವಾಶ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯೂಶ್ವಲಿ ರೇಷ್ಮೆ ಸೀರೆನ ಡ್ರೈ ಕ್ಲೀನಿಗೆ ಅಷ್ಟೇ ಕೊಟ್ಬಿಡ್ತೀವಿ, ಬಟ್ ಅದರಲ್ಲಿ ತುಂಬಾ ಕೊಳೆ ಇರುತ್ತೆ. ಹೀಗಾಗಿ ಯಾವಾಗಾದರೂ ಒಂದು ಸರಿ ವಾಶ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲಿ ಶ್ಯಾಂಪೂ ಎಲ್ಲ ಮೈಲ್ಡ್ ಡಿಟರ್ಜೆಂಟ್ನ ವಾಟರಲ್ಲಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಸೀರೆನ ಸೋಕ್ ಮಾಡಿಡಬೇಕು. ಅದಾದಮೇಲೆ ಒಂದು ಎಲ್ಲಾದರೂ ಡರ್ಟಿ ಇದ್ದರೆ ಅದನ್ನಷ್ಟೇ ಉಜ್ಕೊಂಡ್ಬಿಟ್ಟು ಮೈಲ್ಡಾಗಿ ಒಂದು ಎರಡು ಮೂರು ಸರಿ ಬೇರೆ ಬೇರೆ ಫ್ರೆಶ್ ವಾಟರಲ್ಲಿ ಕ್ಲೀನಾಗಿ ಎದ್ದಿ ಎದ್ದಿ ಒಂದು ಮೂರು ನಾಲ್ಕು ಸರಿ ಎದ್ದಿದ್ರೆ ಸೀರೆ ತುಂಬಾ ಕ್ಲೀನಾಗಿ ಆಗುತ್ತೆ. ಆ್ಯಂಡ್ ಇದನ್ನ ಹಿಂಡಬಾರ್ದು. ರೇಷ್ಮೆ ಸೀರೆನ ಜಾಸ್ತಿ ಬಿಸಿಲಲ್ಲಿ ಕೂಡ ಒಣಗಿಸ್ಬಾರ್ದು, ಹೀಗಾಗಿ ನೆರಳಲ್ಲೇ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಒಣಗಿಸ್ಬೇಕು. ಚೆನ್ನಾಗಿ ತೇವ ಎಲ್ಲ ಹೋದಾದಮೇಲೆ ಎತ್ತಿಟ್ಕೋಬೇಕು ವಾರ್ಡ್ರೋಬಲ್ಲಿ. ಸೀರೆಗಳನ್ನ ಒಣಗಾದ್ಮೇಲೆ ಅಯನ್ ಮಾಡಿ ಎತ್ತಿಟ್ಟರೆ ಅವಾಗವಾಗ ಫೋಲ್ಡನ್ನ ಚೇಂಜ್ ಮಾಡಿ ಮಾಡಿ ಇಡಬೇಕಾಗತ್ತೆ. ಒಂದೇ ಕಡೆ ಜಾಸ್ತಿ ಹೊತ್ತು ಫೋಲ್ಡ್ ಮಾಡಿ ತುಂಬ ವರ್ಷಗಳಾಗೆ ಬಿಟ್ಬಿಟ್ರೆ ಅಲ್ಲಿ ಟೇರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಅವಾಗವಾಗ ಫೋಲ್ಡಿಂಗ್ಸ್ನ ಚೇಂಜ್ ಮಾಡಿ ಇಡಬೇಕಾಗತ್ತೆ, ಒಂದು ತ್ರೀ ಮಂತ್ಸಿಗೆ ಒಂದು ಸರಿ ಈ ಥರ. ಆಮೇಲೆ ಈ ರೇಷ್ಮೆ ಸೀರೆ ಬಂದುಬಿಟ್ಟು ನನ್ನ ಎಂಗೇಜ್ಮೆಂಟ್ ಸೀರೆ, ಆಲ್ಮೋಸ್ಟ್ ಒಂದು ಹನ್ನೊಂದು ವರ್ಷ ಆಯಿತು ಅನಿಸುತ್ತೆ. ಇದಕ್ಕೆ ಆವಾಗ ನಾವು ಒಂಬತ್ತು ಸಾವಿರ ಕೊಟ್ಟಿದ್ವಿ ಅನಿಸುತ್ತೆ. R M K V Orion ಮಾಲಲ್ಲಿ ತೊಗೊಂಡದ್ದು. ಮದುವೆ ಸೀರೆ ಇದನ್ನು ಕೂಡ ಒರಾಯನ್ ಮಾಲಲ್ಲೇ ತೊಗೊಂಡದ್ದು, ಆರ್ ಎಮ್ ಕೆ ವಿ. ತುಂಬ ಚೆನ್ನಾಗಿ ಬಂತು. ಇದಕ್ಕೂ ನಾವು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಕೊಟ್ಟಿದ್ವಿ. ತುಂಬಾ ಚೆನ್ನಾಗಿದೆ ಸ್ಯಾರಿ, ಕಲರ್ ಹೋಗಲ್ಲ. ನಿಮ್ಮ ಸೀರೆ ಏನಾದರೂ ಕಲರ್ ಹೋಗುತ್ತೆ ಅಂತ ಆದರೆ ಕಲ್ಲುಪ್ಪಲ್ಲಿ ಒಂದು ಐದು ನಿಮಿಷ ನೆನೆಸಿಡ್ಬೇಕಾಗತ್ತೆ. ಅದಾದಮೇಲೆ ಶ್ಯಾಂಪೂ ಇಲ್ಲ ಅಂದರೆ ಮೈಲ್ಡ್ ಡಿಟರ್ಜೆಂಟಲ್ಲಿ ವಾಶ್ ಮಾಡಬೇಕು. ನಾನು ಮಷೀನ್ಗೆ ಹಾಕೋ ಲಿಕ್ವಿಡ್ನ ಯೂಸ್ ಮಾಡಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care.